ಸ್ನೇಹಿತರೆ, ಇವತ್ತೊಂದು ವಿಶೇಷವಾದ ವಿಷಯವನ್ನು ಹೇಳ್ತೀನಿ. ಪ್ರತಿಯೊಬ್ಬರೂ ಕೋಟಿ ಕ್ಷಮಾ ಯಜ್ಞದಲ್ಲಿ ಭಾಗವಹಿಸ್ರಿ ಅಂಥೇಳಿ. ಏನಿದು ಕೋಟಿ ಕ್ಷಮಾ ಯಜ್ಞ ಅಂತ ಹೇಳಿದರೆ, ಸಾಕ್ಷಾತ್ ಭಗವಂತ ಅಂದರೆ ವಿಷ್ಣು ದೇವರು ಇದು ಭೂವೈಕುಂಠ, ನಾ ಇಲ್ಲಿ ನೆಲೆಸಿ ನಿಮ್ಮಂಥ ಬಂದಂಥ ಎಂತಹ ಕಷ್ಟಗಳನ್ನು ಹೇಳ್ಕೊಂಡು ಬಂದರೂ ಕೂಡ ಎಲ್ಲರ ಕಷ್ಟವನ್ನು ನಿವಾರಣೆ ಮಾಡ್ತೀನಿ ಅಂಥೇಳಿ ತಿರುಪತಿ ತಿಮ್ಮಪ್ಪನಾಗಿ ಆತ ಬೆಟ್ಟದ ಮೇಲೆ ನಿಲ್ಲಿಸಿ ಕರುಣಾಮಯಿ ಬಂದಂಥ ಎಲ್ಲರ ಕಷ್ಟವನ್ನು ಕಳೀತಾ ಇದ್ದಾರೆ. ಈ ಕಲಿಯುಗದಲ್ಲಿ ಮನುಜರನ್ನು ತಂದೆ ತಾಯಿಯಾಗಿ ಸಲಹುತ್ತಿದ್ದಾರೆ. ಇಂತಹ ಭಗವಂತ ಮನುಷ್ಯನಿಗೆ ಬದುಕಲಿಕ್ಕೆ ಏನು ಬೇಕೋ ಎಲ್ಲವನ್ನ ಕೊಟ್ಟ. ನೀರು ಕೊಟ್ಟ, ಗಾಳಿ ಕೊಟ್ಟ, ಬೆಳಕು ಕೊಟ್ಟ, ಉಸಿರಾಡಲಿಕ್ಕೆ ವಾಯು ಕೊಟ್ಟ, ಇವೆಲ್ಲವೂ ಯಾವುದಕ್ಕೂ ಬಿಲ್ಲಿಲ್ಲದೆ ಕೊಟ್ಟ. ಇಂತಹ ಭಗವಂತ ಎಲ್ಲರನ್ನ ಬದುಕಲಿಕ್ಕೆ ಅನುಕೂಲವನ್ನು ಮಾಡಿಕೊಟ್ಟ. ಆದರೆ ನಾವೇ ಆತನ ನೈವೇದ್ಯಕ್ಕೆ ಒಂದು ಪರಿಶುದ್ಧವಾದ ಒಂದು ಉಂಡಿಯನ್ನು ನೈವೇದ್ಯವನ್ನು ಮಾಡಲಿಕ್ಕೆ ಆಗದೇ ಇರುವಂಥ ಸ್ಥಿತಿಯಲ್ಲಿ ತಲುಪಿಬಿಟ್ವಿ. ಅದಕ್ಕಾಗಿ ಆಗಿರುವಂಥ ಅನ್ಯಾಯಕ್ಕೆ ಪ್ರತಿಯೊಬ್ಬರೂ ಹೊಣೆ ಆಗ್ತೇವೆ ಅಂಥೇಳಿ, ಇದರಲ್ಲಿ ನಮ್ಮದೇನೂ ತಪ್ಪು ಇಲ್ಲದೇ ಇದ್ದರೂ ಕೂಡ ಭಗವಂತನಲ್ಲಿ ನಾವು ಕ್ಷಮೆಯನ್ನು ಬೇಡ್ಕೊಳ್ಳೋದು ನಮ್ಮ ಕರ್ತವ್ಯ ಇರ್ತದೆ. ಅದಕ್ಕಾಗಿ ಈ ಕೋಟಿ ಕ್ಷಮಾ ಯಜ್ಞ ಅಂದರೆ ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. 3 ದಿವಸ 11 ಬಾರಿ ಹೇಳ್ರಿ. 3 ದಿವಸ ತಿರುಪತಿ ತಿಮ್ಮಪ್ಪನ ಮುಂದೆ ಅವರು ನಿಮ್ಮ ಫೋಟೋ ಇಲ್ಲದೇ ಇದ್ದರೂ ಕೂಡ ಒಂದು ತುಪ್ಪದ ದೀಪವನ್ನು ಭಗವಂತನ ಸ್ಮರಣೆಯನ್ನು ಮಾಡಿಕೊಂಡು ಒಂದು ಶ್ಲೋಕದ ಹೇಳ್ಕೊಡ್ತೀನಿ. ಅದನ್ನು ತುಪ್ಪದ ದೀಪ ಹಚ್ಚಿಟ್ಟು 3 ಸಾರಿ ಹೇಳ್ಕೊಳ್ರಿ. ಈ ಭೂಮಿ ಮೇಲೆ ಇಂತಹ ಅಪರಾಧ ನಡೆದು ಹೋಗ್ಯದ, ನಿನ್ನ ನೈವೇದ್ಯದಲ್ಲಿ ಏನಾದರೂ ಅಪರಾಧಗಳಾಗಿದ್ದರೆ ಭಗವಂತನಿಗೇನು ನೈವೇದ್ಯ ಬೇಕಾಗಿಲ್ಲ. ಯಾಕೆ ಹೇಳ್ತೀನಿ ಅಂದರೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ಅವನ ಜೊತೆ ಇರಬೇಕಾದ್ರೆ ಅವನಿಗೇನು ನೈವೇದ್ಯ ಬೇಕಾಗಿಲ್ಲ, ಅವನೇ ಸೃಷ್ಟಿಕರ್ತ ಇರಬೇಕಾದ್ರೆ ಆದರೂ ಕೂಡ ಮನುಷ್ಯ ಭೂಮಿ ಮೇಲೆ ಹುಟ್ಟಾನಂದ್ರೆ ಒಂದು ಕರ್ತವ್ಯ ಇರ್ತದೆ, ಭಗವಂತನಿಗೆ ಸಲ್ಲಿಸಿ ನಾವು ಸ್ವೀಕಾರ ಮಾಡಬೇಕು ಅಂಥೇಳಿ. ಅಂತಹ ಒಂದು ಆಹಾರದಲ್ಲಿ ಶುದ್ಧೀಕರಣ ಇಲ್ಲದೆ ಇದ್ದಾಗ ನಾನಾ ಥರದ ಮುಂದೆ ತೊಂದರೆಗಳು ಆಗಬಾರ್ದು. ಅದಕ್ಕಾಗಿ ಈಗಾಗಲೇ ಸರಿಯಾದ ಒಂದು ಮಳೆ ಬೆಳೆ ನಮ್ಮ ಭೂಮಿಗೆ ಯಾವುದೇ ತೊಂದರೆ ಆಗಬಾರ್ದು, ಭಗವಂತನಿಗೆ ಕ್ಷಮೆಯನ್ನು ಬೇಡಿಕೊಂಡು ಈ ಶ್ಲೋಕವನ್ನು 11 ಬಾರಿ 3 ದಿವಸ ಹೇಳ್ರಿ. ಹೇಳಿ ಮಂಡಿಯೂರಿ ನಮಸ್ಕಾರ ಮಾಡಿ ಪ್ರತಿಯೊಬ್ಬರೂ ಭಗವಂತನಲ್ಲಿ ಅನನ್ಯವಾಗಿ ಈ ಭೂಮಿ ಸಂರಕ್ಷಣೆಗಾಗಿ ಮಾಡಬೇಕಾದಂಥ ಕರ್ತವ್ಯ ಇದು. ಅದಕ್ಕಾಗಿ ಶ್ಲೋಕವನ್ನು ವಿಡಿಯೋದಲ್ಲಿ ಹಾಕ್ತೀನಿ, ಸರಳವಾಗಿ ಅದು ಹೇಳ್ರಿ. 3 ದಿವಸ ನಿಮ್ಗೆ ಹೆಚ್ಚಿಗೆ ಏನು ಹೇಳಲಿಕ್ಕೆ ಭಯ ಆಗದೇ ಇದ್ದರೂ 3 ದಿವಸ ಕನಿಷ್ಠ 11 ಬಾರಿ 3 ದಿವಸ ಹೇಳ್ರಿ. ಬೆಳಗ್ಗೆ ಸ್ನಾನ ಆದ ತಕ್ಷಣ ಒಂದು ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿಟ್ಟು ಮಂಡಿಯೂರಿ ಕ್ಷಮೆಯನ್ನು ಬೇಡ್ಕೊಳ್ಳೋದು ಪ್ರತಿಯೊಬ್ಬರ ಕರ್ತವ್ಯ. ಅದಕ್ಕಾಗಿ ನಾವು ತಪ್ಪು ಮಾಡದೇ ಇದ್ದರೂ ಕೂಡ ಭಗವಂತನಲ್ಲಿ ಕ್ಷಮೆ ಬೇಡೋದ್ರಲ್ಲಿ ಏನೂ ತಪ್ಪಿಲ್ಲ. ಅದಕ್ಕಾಗಿ ಭಗವಂತ ಇನ್ಯಾರಿಗೂ ಈ ಥರದ ಕೆಟ್ಟ ಬುದ್ಧಿಯನ್ನು ಕೊಡಬೇಡ ಅಂಥೇಳಿ ಬೇಡಿಕೊಂಡು, ಅಂದರೆ ಈ ಭೂಮಿಗೆ ಒಳ್ಳೆಯದಾಗಲಿ, ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ. ಅಜ್ಞಾನಿನಾ ಮಯಾ ದೋಷಾನ್ ಅಶೇಷಾನವೀತಂ ಹರೇ ವಿಧಾಯ ವಿಧಾಯ ಶೇಷಶೈಲ ಶಿಖಾಮಣೆ. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು 11 ಬಾರಿ ಹೇಳಿ ಅನನ್ಯವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳ್ರಿ. ಯಾವಾಗ ನಾವು ಧರ್ಮದಿಂದ ನಡ್ಕೊಳ್ತೇವೋ, ಧರ್ಮೋ ರಕ್ಷತಿ ರಕ್ಷಿತಃ ಅಂಥೇಳಿ ಆ ಧರ್ಮವೇ ನಮ್ಮನ್ನು ರಕ್ಷಣೆಯನ್ನು ಮಾಡ್ತದೆ. ಆ ಭಗವಂತನೇ ನಮ್ಮ ಎಲ್ಲ ಸಂಕಷ್ಟಗಳಿಂದ ದೂರ ಮಾಡಿ ನಮ್ಮ ರಕ್ಷಣೆಯನ್ನು ಮಾಡ್ಕೊಳ್ತಾನೆ. ಅದಕ್ಕಾಗಿ ಪದೇ ಭಗವಂತನಲ್ಲಿ ಈ ಕೋಟಿ ಕ್ಷಮಾ ಯಜ್ಞದಲ್ಲಿ ನೀವು ಭಾಗವಹಿಸ್ರಿ. ಈ ಒಂದು ಶ್ಲೋಕವೇ ಯಜ್ಞ ಮಾಡಿದಷ್ಟು ಪುಣ್ಯ ಸಿಗ್ತದಂತ. ಅದಕ್ಕಾಗಿ ನಾವು ಶ್ಲೋಕವನ್ನು ಯಾಕೆ ಪಾರಾಯಣ ಮಾಡ್ತೀವಿ ಅಂದರೆ ಯಜ್ಞ ಮಾಡಿದಷ್ಟು ಪುಣ್ಯ ಅಂಥೇಳಿ ಇದೊಂದು ವಿಶೇಷವಾಗಿ ಈ ಕೋಟಿ ಯಜ್ಞ ಮಾಡ್ತಾ ಇದ್ದೀವಿ, ಕ್ಷಮಾ ಯಜ್ಞ. ಅದರಲ್ಲಿ ನೀವು ಕೂಡ ಭಾಗವಹಿಸಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ಬೇಡ್ಕೊಂಡು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.